Most nonsense ಇದು.
ಯಾಕೆ ಯಾಕೆ
ಫಾರ್ಟಿ ಫೈವ್ ಎರಡು ಸೇಮ್ ಸೇಮ್ ಲೆವೆಲ್. ಮೂವಿಲಿ ಒಂದೇ ಒಂದ್ ಸೀನ್ ಚೆನ್ನಾಗಿರೋದು, ಎಂಡ್ ಕ್ರೆಡಿಟ್ಸ್ ಬರುತ್ತಲ್ಲ, ಅಯ್ಯೋ ಸಕ್ಕತ್ತಾಗಿ ಕಾಣ್ತದೆ ಅದು ಬ್ಲಾಕ್ ಸ್ಕ್ರೀನ್ ಸಕ್ಕತ್ತಾಗಿದೆ.
ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅಂತ ಒಂದ್ ಸ್ವಲ್ಪ ಹೇಳ್ಬೋದಾ?
ಏನ್ ಏನ್ ಏನು ಇಲ್ಲ, ಸಬ್ಸ್ಟೆನ್ಸ್ ಇಲ್ಲ ಮೂವಿಲಿ. ಸುಮ್ನೆ ಅವ್ನಿಗೆ ಏನ್ ಬೇಕು ಅದನ್ನ ಮಾಡ್ತಾನೆ. Full fast paced movie. Story, ನನ್ ನನ್ನ ಸ್ಟೋರಿ ನೀವು ಕೇಳಿದ್ರೆ ಈಗ ನಾನು ಹೇಳ್ಬೇಕು ಅಂದ್ರೂ ನಿಮ್ಗೆ ಹೇಳಕ್ಕಾಗಲ್ಲ, ಅಷ್ಟ್ ಚೆನ್ನಾಗ್ ಬರ್ತೀಯ ಅನ್ನೋರು.
ಸರ್, ನಿಮಗೆ
ಸೇಮ್ ಪಿಂಚ್. ಚೂರು ಚೆನ್ನಾಗಿಲ್ಲ, ಡಬ್ಬಾ ಫಿಲಮ್ ಇದು. ಈಗ ಅನ್ಬೇರಬಲ್ ಇದು.
ನೀವು ಯಾವ ತರ ಎಕ್ಸ್ಪೆಕ್ಟ್ ಮಾಡ್ಕೊಂಡ್ ಬಂದಿದ್ರಿ ಸಿನಿಮಾಗೆ?
ಮೂವಿಲಿ ಹಾರರ್ ಕಾಮಿಡಿ ಅಂತ ಏನ್ ಹೇಳಿದ್ರು ಅದು ಇರ್ಲಿಲ್ಲ.
ಹಾ ಹಾ
ನೀವು ಅನ್ಕೊಂಡು ಹೋಗಿ ಅದನ್ನ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಹೋಗಿದ್ರ ಅಂದ್ರೆ
ಹಾ, ಬಟ್ ಇದು ಮೋಸ್ಟ್ ಅನ್ಎಕ್ಸ್ಪೆಕ್ಟೆಡ್ ಮೂವಿ. ಏನಕ್ಕೆ ನೀವು ಏನ್ ಎಕ್ಸ್ಪೆಕ್ಟ್ ಮಾಡಿದ್ರು ಅದಕ್ಕಿಂತ ಕೆಳಗೇನೆ ಇರುತ್ತೆ.
ಅದಿರಲ್ಲ. ಇಲ್ಲ, ಅದೆಲ್ಲ ಏನು ಇಲ್ಲ.
ನೀವು ನೀವು ಅಂಡರ್ ಎಕ್ಸ್ಪೆಕ್ಟ್ ಅಂತೂ ಮಾಡಕ್ಕಾಗಲ್ಲ ನೀವು. It will beat you in that aspect. ನೀವ್ ಎಷ್ಟು ಡಬ್ಬ ತರ ಇದೀರಾ ಅನ್ಕೊಂಡಿರ್ತೀರೋ ಅದನ್ನ ಮೀರಿಸಿ ಇನ್ನ ಡಬ್ಬ ತರ.
ಗ್ರಾಫಿಕ್ಸ್
ಒಂದು ಕ್ಲಾರಿಟಿ ಕೊಡಿ, ಏನಂತಂದ್ರೆ ಇವಾಗ ಆಡಿಯನ್ಸ್ ಬಂದ್ಬಿಟ್ಟು ಸಿನಿಮಾನೇ ಜಡ್ಜ್ ಮಾಡ್ಬಿಡ್ತಾರೆ, ಮುಂದೆ ಬಂದು ಸಿನಿಮಾ ಮಾಡಿ ಅಂದ್ರೆ ಯಾರು ಬರಲ್ಲ, ಈ ತರ ಹೇಳ್ತಾರೆ ಸಿನಿಮಾದವ್ರು. ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಕರೆಕ್ಟ್. ನೋಡಿ, ನಾವು ಮೂವಿ ನೋಡಕ್ ಬರ್ತಾ ಇದೀವಿ, ಸರಿನಾ? ನಾವು ಮೂವಿ ಮಾಡಿರೋದನ್ನ ಕ್ರಿಟಿಸೈಸ್ ಮಾಡ್ತಾ ಇಲ್ಲ, ಆಸ್ ಅ ಪ್ರಾಡಕ್ಟ್ ನಾವು ಕ್ರಿಟಿಸೈಸ್ ಮಾಡ್ತಾ ಇದೀವಿ.
ಐನೂರು ರೂಪಾಯಿ ಕೊಟ್ಟಿದ್ದಕ್ಕೆ ವ್ಯಾಲ್ಯೂ ಇದೆಯಾ ಅನ್ನೋದಕ್ಕೆ ನಾವ್ ನೋಡ್ಬೇಕಿರೋದು.
ಇವಾಗ no, not at all, not at all.
ಐನೂರು ರೂಪಾಯಿ ಐದು ರೂಪಾಯಿನೂ ಇಲ್ಲ ಅಂದಾಗ ಸಮೋಸ ಬೆಟರ್ ಅನ್ಸುತ್ತೆ ಅಷ್ಟೇ, ಇನ್ನೇನು ಅನ್ಸಲ್ಲ.
ಐನೂರು ರೂಪಾಯಿ ನನಗ್ ಕೊಟ್ಟಿದ್ರು ನಾನು ನೋಡ್ತಾ ಇರ್ಲಿಲ್ಲ.
ಮೂವಿ ಚೆನ್ನಾಗಿಲ್ಲ, ಬಟ್ ಸ್ಟಿಲ್ ಆಡಿಯನ್ಸ್, ಕೆಲವರು ಸೆಟ್ ಆಫ್ ಆಡಿಯನ್ಸ್ ಇಷ್ಟ ಆಗುತ್ತೆ, ಎಲ್ಲಾರ್ಗು ಇಷ್ಟ ಆಗಲ್ಲ ಅಂತಲ್ಲ. ಕೆಲವ್ರು ಇರ್ತಾರೆ ಮೂವೀಸ್ ಬಗ್ಗೆ ಎಕ್ಸ್ಪೋಜರ್ ಇದ್ದವ್ರಿಗೆ ಅಥವಾ ಇನ್ನು ಹಾರರ್ ಕಾಮಿಡಿ ಎಕ್ಸ್ಪ್ಲೋರ್ ಮಾಡಿರೋ ಅವ್ರಿಗೆ ಇಷ್ಟ ಆಗುತ್ತೆ.
ಇವಾಗ ಪ್ರಭಾಸ್ ಫ್ಯಾನ್ಸ್ ಆಬ್ವಿಯಸ್ಲಿ ನಮಗೂ ಇಷ್ಟಾನೇ. ನಾವು ಅದ್ ಅದ್ರ ನಾವು ಏನು ವಾಪಸ್ ಪ್ರಭಾಸ್ ಚೆನ್ನಾಗಿಲ್ಲ ಅಂತ ಹೇಳಕ್ಕಾಗಲ್ಲ.
ಪ್ರಭಾಸ್ ಫ್ಯಾನ್ ಆಗಿ ಬಂದು ಹೋಗಿದ್ವಿ, disappointed.
But the movie he has chosen will disappoint all of his fans. ಎಲ್ಲಾರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು ಕಿರ್ಚ್ಬೇಕು ಪ್ರಭಾಸ್ ಬಂದಾಗ ಅಂತ.
ಎಸ್, ಏನು ಇಲ್ಲ,
ಫಸ್ಟ್ ಮೂವಿ ಇಂಟ್ರೋಲ್ ಬಿಟ್ರೆ ನಾವು ಕಿರ್ಚೋ ತರ ಸೀನ್ಗಳೇ ಕೊಟ್ಟಿಲ್ಲ ಅವರು. ಆಡಿಯನ್ಸ್ ಎಲ್ಲ ಸೈಲೆಂಟ್ ಆಗಿ ಕೂತಿದೀವಿ ಇಡೀ. This is the the most silent Prabhas movie I ever watch the audience be.
Story selection ಬಗ್ಗೆ ಏನ್ ಹೇಳ್ತೀರಾ ಪ್ರಭಾಸ್ ಅವರು?
ಅವ್ರ choice ಅದು, ಅವ್ರ choice, ಅವ್ರ ಚಾಯ್ಸ್.
Prabhas story selection worst ಅದು, ನಾನೇನ್ ಹೇಳ್ಬೇಕಾಗಿಲ್ಲ. ಬಟ್ ಚೆನ್ನಾಗಿ ಮಾಡ್ತಾನೆ ಮಾಡಿದ್ರೆ. ನೋ ಬ್ಯಾಡ್ ಸ್ಟೋರಿ ಸೆಲೆಕ್ಷನ್, ಸುಮ್ನೆ ಮೂವಿ ಮಾಡ್ಬೇಕು.